ಯಾರು ಕೂಲಿ ಯಾರು ಕೊಟ್ರು ಗಿಟ್ಲಿಲ್ಲ ನಮ್ಗೆ.
ಆಗ್ಲಿಲ್ಲ.
ಆಹಾ, ಅದಕ್ಕೆ
ಹಾ ಹಾ
ಚಡ್ಡಿ ವ್ಯಾಪಾರ ಮಾಡ ಅಂತ ಹೋಗಿದೆ ಕಳ್ಳ.
ಓಹೋ, ನೋಡಪ್ಪ ಇವ್ ಕಥೆನ ಎಲ್ಲ ಏನೇನೋ ಮಾಡ್ತಾರೆ.
ಆ ಕಡೆ ಹಿಡ್ಕೊಬೇಡಿ, ಆ ಕಡೆ ಆ ಕಡೆ ನಾವು ಮೇಲಾಗ್ತೀವಿ ನೋಡಿ.
ಇವನು ಚಡ್ಡಿ ವ್ಯಾಪಾರಕ್ಕೆ ಹೋಗಿದ್ನಂತೆ. ಹಾ ಹೇಳಪ್ಪ, ಚಡ್ಡಿ ವ್ಯಾಪಾರ ಮಾಡಕ್ ಹೋಗ್ಬಿಟ್ಟಿದ್ದ?
ಹಾ,
ಹಾ,
ಅಣ್ಣ ಕುಡಿ ಕುಡಿ ನೀನು.
ಅದ್ಯಾವ್ದೋ ಹೊರದೇಶದಲ್ಲಿ.
ಹೊರದೇಶದಲ್ಲಿ ಇದ್ಯಾವ್ದು ಹೊರದೇಶ?
ಹಾ, ಲೇ ನಮ್ ದೇಶ ಬಿಟ್ಟು ಇನ್ನ ಮುಂದಕ್ಕೆ.
ಓಹೋ, ಎಲ್ಲ ತಂದ್ರು ಅದು?
ಮೆಲ್ ಮೆಲ್ಗೆ ಓ ಚೆಲ್ಬಿಟ್ರೆ ಮೇಷ್ಟ್ರ ಮೇಲೆ.
ಅದೇ ಇಲ್ಲ ಆಸದೇನು ಕೊಟ್ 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 ಕೊಟ್
ಅದೇ ಕತೆ ಮಾಡೋದು.
ಯಾವ್ದು? ಐಲು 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 ಐಲು.
ಇಲ್ಲ,
ಹಾ,
ಈ ಕಡೆ ಏ ಈ ಕಡೆಗೆ
ಯಾರಿಗಿಡ್ದಿತ್ತು?
ಅದೇ ನೀನು ಹೋಗಿದ್ದಲ್ಲ ಅದು ಐದು ಕೊಡ.
ನೋಡ್ರಿ, ಪ್ರೇಕ್ಷಕರ ಕಡೆಗೆ ನೋಡ್ಬೇಕು.
ಅಲ್ಲ ಕಳ್ಳ, ಯಾರಿಗಿಡ್ದಿತ್ತು ಇಲ್ಲೋ?
ನೀನು ಹೋಗಿ ನೀನು ಹೋಗಿದ್ದಲ್ಲ, ನೀನು ಹೋಗಿದ್ದಿ ಅಂದೆಲ್ಲ ಕುತ್ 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 ಕುತ್. ಹಾ ಹಾ ನೋಡಿದಿ, ಇದು ಐಲು ಐಲು ನೋಡ್ದ ಈಗ.
ಆ ಆಯ್ ನಿನ್ ಮಕ್ಕೆ ಬೆಂಕಿ ಹಾಕ, ಐಲಲ್ಲ ಕಣ ರೈಲುಲೇ.
ಏ
ಓ ಹಾ, ಇದೆ ಇದೆ.
ಆ ಆ ರೈಲಲ್ಲಿ ಹೋಗಿದೆ ಹೊರದೇಶಕ್ಕೆ.
ಸೌಂಡ್ ಜಾಸ್ತಿ ಒಂದ್ ಸ್ವಲ್ಪ ಜಾಸ್ತಿ ಕೊಡ್ಬೇಕು, ಔಟ್ಪುಟ್
ಹಾ
ಅಲ್ಲಿ ಹೋದ್ನಾ,
ಕೊಟ್ಟೈತಲ್ಲ ಔಟ್ಪುಟ್
ಹಾ
ಅಲ್ಲೊಬ್ಬ ನಮ್ ಫ್ರೆಂಡ್ ಇದ್ದ ಕಣ, ಹಳೆ ದೋಸ್ತು
ಕೊಟ್ಟೈತಲ್ಲ ಸಾಕಾಗತ್ತೆ, ಚೆನ್ನಾಗಿ ಬರ್ತದೆ.
ಹಾ, ಅಲ್ಲೂ ಮಡಗಿದ.
ಉಕ್ಕಳಲೇ
ಓಹೋ, ಏನ್ ಸುಮಾರು ನಾಳೆ. ಹಾ, ಕಾಸಿಮು ಏನ್ ಕಾಸಿಮು?
ಕಾಸಿಂ ಅಂತ ಇದ್ದ. ಓ ನನ್ನ ಸ್ನೇಹಿತ.
ಸಂತೆ ಮಾವುತು ಸಂತೆ ಮಾವುತು ಕಾಸಿಮು.
ಓಹೋ ಹೋ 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 ಹೋ. ಹಾ
ಅವನಿಗೆ ಫೋನ್ ಮಾಡಿದೆ, ಬಾ ಇಲ್ಲಿ ಚಡ್ಡಿ ವ್ಯಾಪಾರ ಚೆನ್ನಾಗಾಯ್ತಾ ಅದೇ, ಇಲ್ಲಿ ಮಾಡುವಂತೆ ವ್ಯಾಪಾರ ಅಂತ ಕರ್ಕೊಂಡು ಹೋಗಿದ್ದ.
ಹಾ ಹಾ, ಮಾಡ್ದ.
ಚಡ್ಡಿ ವ್ಯಾಪಾರ ಮಾಡ್ತಾ ಮಾಡ್ತಾ ಎದ್ದೇಳ್ತ್ಕಳ್ಳ.
ಏನು
ಅದೇ ಕೊಡ್ತಾರೆ ಯಾರ ಈಗ ಅವನಿಗೆ?
ಆ
ಅಲ್ಲ ಏನಂತಾರ್ರಿ? ಹಾ, ನೇರ್ವಾಗಿ ಮಾತಾಡ ಫಸ್ಟು,
ಏ
ನಾನೇನ್ ಹೇಳದ್ಲ ಬಿಡ, ಆಯ್ತು ಹೋಯ್ತಿಂದೆ.
ಬೈತಾರೆ. ಅಲ್ಲ ಹೋಗ್ಬೇಡ, ಬರೀ ಚಡ್ಡಿ ವ್ಯಾಪಾರ ಮಾಡ್ತಾ ಮಾಡ್ತಾ ಎದೋಳ್ತು ಅಂದ್ರೆ.
ಇನ್ನೇನು ಬಂಡವಾಳ ಹಾಕಿದ್ದು ಎದ್ದೇಳ್ದ, ಇನ್ನೇನು ಹೊಂಟೋಯ್ತು ಅಂತ ಹೇಳಣ.
ಹಾ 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 ಹಾ
ಆಮೇಲೆ ಬಂಡವಾಳ ಹಾಕಿದ್ನಲ್ಲ ಚಡ್ಡಿಗೆ,
ಏ ವ್ಯಾಪ
ಹಾ,
ವ್ಯಾಪಾರ ಹೇಳ್ತು,
ಮಾಡ್ತಾ ಮಾಡ್ತಾ ಎದ್ದೇಳ್ತು.
ವ್ಯಾಪಾರ ಹೇಳ್ತು.
ತಿರ್ಗಾ ಅದನ್ನೇ ಹೇಳ್ತಾನಲ್ಲ.
ಏ ಬಂಡವಾಳ ಹಾಕಿದ್ದು ಚಡ್ಡಿಗೆ ಬಂಡವಾಳ ಹಾಕಿದ್ನಲ್ಲ, ಆ ಬಂಡವಾಳ ಮ್ಯಾಲ್ ಕೇಳ್ತು ಅಂತ.
ಹಾ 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 ಹಾ, ಹೂವು ಹಂಗ ಅನ್ನ ಮತ್ತೆ ಚಡ್ಡಿಗೆ ಹಾಕಿದೆ ಎದು ಬಿಡ್ತು ಅಂತೀಯ?
ಏ ನೀನ್ ಹೆಂಗ ತಿಳ್ಕೊತೀವಪ್ಪ, ನಾನು ಹೋಯ್ತೀನಿ.
ಹಾ, ಬಾರ ಬಾರ, ಆಯ್ತು ಬಾರ ಇಲ್ಲಿ. ಹಾ ಹಾ ಹೇಳು. ಆಮೇಲೆ ಚಡ್ಡಿದ ವ್ಯಾಪಾರ ಹಾಕಿದ್ದು ಎದ್ದೋಳ್ತು, ಚಡ್ಡಿಗೆ ಹಾಕಿದ್ದು.
ಚಡ್ಡಿಗೆ ಹಾಕಿದ್ದು ಎದ್ದೇಳ್ತಲ್ಲ, ಅದ್ನು ತಾನಾಗಿ ರಾಕೆಗೆ ಹಾಕ್ತೆ ಕಳ್ಳ.
ಹಾ ಹಾ, ಓಹೋ ನೋಡಪ್ಪ ಇವ್ನು ಏನೋ ಏನೋ.
ಏ ಇವಾಗೆಲ್ಲ ಒಳ್ಳೆ ಡಿಸೈನ್ ರಾಕೆಗಳು ಚೆನ್ನಾಗಿ ವ್ಯಾಪಾರ ಆಯ್ತದೆ ಅಂತ ಅನ್ಬಿಟ್ಟು ಅದ್ರ ಬಂಡವಾಳ ಸ್ವಲ್ಪ ಸಿಕ್ಕಿತ್ತಲ್ಲ, ಅದ್ರೊಳಗೆ ಎದ್ದಿದ್ದ ತಾನಾಗಿ ರಾಕೆಗೆ ಹಾಕ್ತೆ.
ಹಾ ಹಾ ಹಾ, ತಿರ್ಗಾ ಎದ್ದಿದ್ದ ಎದ್ದಿದ್ದ ಅಂತ ಬಸ್. ಹಾ
ಏ ಬಂಡವಾಳ ಹಾಕಿದ್ದು
ಹ್ಞೂ ಹಾಕಿದ್ದು.
ಅದ್ ಎದ್ದೇಳ್ತಲ್ಲ,
ಹಾ
ಬಂಡವಾಳ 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 ಹಾಕಿದ್ದು ಎದ್ದೇಳ್ತಲ್ಲೋ, ಅದನ್ನ ರಾಕೆಗೆ ತಾನ ಹಾಕ್ತೆ.
ಹಾ, ರಾವ್ಕೆಗೆ ಯಾವ್ದು ಇರ್ಲೇ ಇಲ್ಲ ನಿನಗೆ ಚಡ್ಡಿಯ
ಅಲ್ಲಿ ಸಿಕ್ತು ನೋಡಪ್ಪ. ಆಯ್ತು ಬೇಡಪ್ಪ, ನೀನು ಎದಳಿದ್ರು ಬೇಡ ಅಂತೀಯ, ನೋಡಪ್ಪ ಅಲ್ಲಿ ಸಿಕ್ತು ನೋಡಪ್ಪ
ಏನು
ಗಂಟು.
ಗಂಟು.
ನೀನೇನ್?
ಇವನು.
ಏ, ನೀನ್ ಹಿಂಗ್ ಹೇಳಿದ್ರೆ ಎದ್ಬಿಟ್ರಿ ಅಂದ್ರೆ ಏನ್ ಎದ್ಬಿಡ್ತು ಅಂತೀಯ?
ಹಾ, ಒಂದು ಚಡ್ಡಿ ಅಲ್ಲ, ಚಡ್
ಸಿಕ್ತು ಕಾಲಕ್ ಬಂಡವಾಳ ಹಾಕಿದ್ ಗಂಟು ಅಂತಂದ್ರೆ ಆ, ಹಂಗ ಹಂಗ್ ತಿಳ್ಕತ್ತೆ.
ಅಲ್ಲ ಕಳ್ಳ, ಲೇ ಹಂಗಲ್ಲ, ಮತ್ತೆ ಚಡ್ಡಿಲಿ ಎತ್ಬಿಡ್ತು, ರಾತ್ರಿ ಗಂಟು ಸಿಕ್ಬಿಡ್ತು ಅಂದ್ರೆ ಏನ್ ಹೇಳ ಬೈ ಬಿಡ್ತಾರೆ ನಮ್ಮನ್ನ ಇಲ್ಲಿ.
ಹೆಂಗಪ್ಪ ಹೇಳ ನಾನೀಗ? ಓ ಬಂಗಾರ ಹೋಯ್ತು.
ಬಾ ಬಾಯಿಲ್ ಆಯ್ತು. ಹ್ಞೂ, ಹೇಳಪ್ಪ, ಬೇರೆ ಇನ್ನೇನಾಯ್ತು?
ಹಂಗಾರೆ ಅದು ಆ, ಹೇಳ್ಬಾರ್ದ್ವಾ?
ಹೇಳ್ಬೇಡ, ಹೇಳ್ಬೇಡಪ್ಪ, ಹೇಳ್ಬೇಡಪ್ಪ.
ಹಾ, ಆಯ್ತು ಸರಿ ಆಯ್ತಪ್ಪ.
ಹಾ,
ನಿಮ್ಗೆ ಹೆಂಗ್ ಹೇಳ್ಬೇಕು ಅಂತ?
ಅದೇ ನೀನ್ ಹೇಳ್ದೆ ಹಂಗೆ ಹೇಳಪ್ಪ, ಅದು ಹೆಂಗೆ ಹೇಳ್ತೀನಿ ನೋಡ್ತೀನಿ.
ಚಡ್ಡಿಲ್ ಎದ್ದಿದ್ದು,
ವಾ, ಬಿಡ್ತಾರೆ ಕೊಡ್ತಾರೆ, ಯಾರೋ ಕೊಡ್ತಾರೆ ನಿನ್ಗೆ.
ಬಂಡವಾಳ ಹಾಕಿದ ಕಡೆ
ಹಾ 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 ಹಾ
ರಾವ್ಕಲ್ ಸಿಕ್ಕಿದ್ದು,
ಹಾ.
ತಾನೇ ಸೀರೆಗೆ ಹಾಕ್ತಕಲ್ಲ.
ವಾ, ಈಗ ತೆಗ್ದ ಹೊಸದ. ಹಾ ಹಾ, ಹೇಳಪ್ಪ, ಆಯ್ತು ಹೇಳಪ್ಪ.
ಬೇಡಪ್ಪ, ನೀನ್ ಯಾಕೋ ಬೇಜಾರ್ ಮಾಡ್ಕತ್ಯಾ?
ಹಾ, ಎಲ್ಲ ಇತ್ರವೇ ವ್ಯಾಪಾರ ನಿಂದು.
ವಾ, ರಾಕೆ ಸೀರೆಗೆ ಹಾಕದ್ನಲ್ಲೋ ಪುಸುಕ್ ಬಿದ್ದಾಯ್ತು.
ಹಾ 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 ಹಾ. ಮತ್ತೆ ಏನದ ಮತ್ತೆ ನೀನು ಎಲ್ಲಾರ ಮತ್ತೆ ಹೋಗೋದು ಕಳ್ದಿ ಹೇಳ್ತಾ ಇದು. ಚಡ್ಡಿಲಿ ಎದ್ದು ಬಿಡ್ದಂತೆ, ರಾವಿಕ ಸಿಕ್ಬಿಡ್ದೆ, ಸೀರೆ ಕಳೆದು ಬಿಡ್ತಂತೆ.
ಏ, ದುಡ್ಡು ಬಂಡವಾಳ ಹಾಕಿದ್ ಕಡೆಯಲ್ಲೇ ಹೊಂಟೋಯ್ತು.
ಮಾಡೋ ಕೆಲಸ ನಿಂಗೆ ಯಾಕೆ ಬೇಕೈತಿ ಇವೆಲ್ಲ?
ಇನ್ನೇನ್ ಮಾಡೋಣ?
ಕಳ್ಕೊಳ್ಳೋ ಸಂಪತ್ತಿಗೆ ಕಳ್ಕೊಳ್ಳೋ ಸಂಪತ್ತಿಗೆ ಕೊಡಿ ಹೇಳ್ದೆ ಸುಧವ. ಈಗ ಆಯ್ತು, ಹೋಗ್ ಬಿಡು.
ಮತ್ತೆ ಹೊಡೆದ್ ಬಿಡ್ತಾರೆ ಬಡ್ದ್ ಬಿಡ್ತಾರೆ ಅಂತಲ್ಲ, ಇನ್ನೇನ್ ನಾನು ಹೊಂಟೋಯ್ತಿದ್ದೆ ಎದ್ರಕಂಡದಾಗೆ.
ಇನ್ನೇನು ಮತ್ತೆ ಎದ್ದು ಬಿಡ್ತು, ಸಿಕ್ಬಿಡ್ತು, ಹೊರ್ಟಾಯ್ತು ಬಿಡ್ತಾರ.
ಏ, ಬಂಡವಾಳ ಹಾಕಿದ್ದೀನಿ ನೀನು ಅಂತ.
ಏ, ಮಾಡೋ ಕೆಲಸ ಬಾ ನೀನು. ಅದಿರ್ಲಿ.
ಈಗ ಸರಿ ಆಯ್ತು.
ಹಾ,
ಓ ಸರಿ, ನಾ ಇದು ಯಾರ್ದಿದು ಮಸಾಲ?
ಏನು?
ನಮ್ ತಾನೆ?
ಹ್ಞೂ, ನಮ್ದೆಯಾ?
ನಮ್ಗಿಂತ ಹಿಂದೆ,
ಅದು ನಮ್ಮ ಅಪ್ಪಾರ್ದು, ಅದು ನಮ್ಮ ತಾತಾರ್ದು, ಅದು ನಮ್ಮ ಮುತ್ತಾತಂದು.
ಅವ್ರಿಗಿಂತ ಹಿಂದೆ, ಅವ್ರಿಗಿಂತ ಹಿಂದೆ, ಅವ್ರಿಗಿಂತ ಹಿಂದೆ,
ಏ, ಅವ್ರ ಯಾರು ಅವ್ರ ಬೇಡ ಸುಮ್ಮನೆ ಎಲ್ಲಾರು ಹೇಳ್ಬೇಡತ್ತಿಗೆ. ನಂಗೇನು ಗೊತ್ತಾ ಯಾರ್ಯಾರು ಬರ್ತಾರೆ ಅಂತ? ಅವ್ರ ತಾತ, ಅವ್ರ ತಾತ, ಅವ್ರ ತಾತ, ಅವ್ರ ತಾತ ಎಲ್ಲ ಇರ್ತಾರೆ ಹೇಳು.
ನಮ್ದೇ ತಾನೆ, ನಮ್ದೇ ತಾನೆ.
ಓ, ನಮ್ದೇ. ಇನ್ಯಾರು ಇನ್ಯಾರು ಬರ್ತಾರೆ ಇಲ್ಲಿ? ನಾವು ಆಲೆ ಕಾಲದಿಂದ ಎಷ್ಟು ಗುಂಡಿ ಹೊಡೆದಿವಿ, ಎಷ್ಟು ಹೊಡೆದಿವಿ.
ಅದಿರ್ಲಿ, ಹೋದ್ ಸರಿ ಹದಿನಾರು ಗುಂಡಿ ಹೊಡೆದಿದ್ದು.
ಹ್ಞೂ, ಹೊಡೆದಿದ್ದು.
ನನ್ನ ಮಗ ನೀನು ಎಂಡ್ರ ಮನೆಗೆ ತಾಂಡೆ ಅಟ್ಕೋಗಿದ್ದೆ, ಆರು ತಿಂಗಳು ಹೋಗಿಲ್ಲ ಅಂತಂದ ನನ್ನ ಮಗ ನೀನು.
ಓ, ನಾನು ಹೋಗಿಲ್ಲ ಕಣೋ ದೇವ್ರ ಅನ್ಕುವೆ.
ಆ
ನೀನೆಲ್ಲೋ? ಓಹೋ, ಇವ್ರು ಬಾರಿ ನನ್ನ ಮೇಲೆ ನಾಟಕ ಕೇಳ್ತಾರೆ ನೋಡಿ ಹೇಳ್ತೀರಾ. ಹೋಗಿದ್ನಲ್ಲ ಏಯ್, ಚಡ್ಡಿ ಎಬ್ಬಿಸ್ಕೊಂಡು ಇದ್ರಲ್ಲಿ ಎತ್ಕೊಂಡೆಲ್ಲ ಕಳ್ಕೊಂಡೆಲ್ಲ ನೋಡಿ ನನ್ನ ಹೇಳ್ತೀನಿ.
ನಾನು ಹೊರದೇಶಕ್ಕೆ ಹೋಗಿದ್ದೆ ಲೇ.
ಚಡ್ಡಿ ವ್ಯಾಪಾರಕ್ಕೆ ಹೋಗಿದ್ನಲ್ಲ, ತಗೊಂಡಾಗ ಅಲ್ಲ ಹಾಕವನೆಲ್ಲ.
ಓಹೋ, ಆರು ತಿಂಗಳು ನಾನು ಎಂಡ್ರ ಮನೆಗೆ ಹೋಗಿಲ್ಲ, ಈಗ ಹೋಗಿದ್ದೀನಿ ಅಂತ ಹೇಳ್ ನಾನು.
ಏಯ್, ಮಾಡೋ ಕೆಲಸ ಬಾ.
ಏ, ಇಲ್ಲಿ ನೋಡು ನೋಡ್ಲ, ಇದು ಯಾರ್ದು ಆದ್ಯ?
ಯಾಕೆ ನಿಂದೆಯಾ?
ಏ ಸರಿ ಇಕ್ಲಾ ನೋಡೋಣ.
ನೋಡ.
ಎಲ್ಲ
ಏ, ನೀನಿಕ್ಕ.
ನೋಡ್ಲಾ
ಏ ಏಯ್, ನಂದು ಅಲ್ಲ ನಿಂದು ಅಲ್ವಲ್ಲ, ಯಾರೋ ಪಾಠ ಆಗ್ಬಿಟ್ಟವ್ದು ಇಲ್ಲಿ.
ನೋಡ್ಲಾ ನೋಡ್ಲಾ, ಮತ್ತೆ ಇನ್ಯಾರು? ತಡಿ ತಡಿ ತಡಿ, ತಾಕ್ನೇನು
ಏ ಏ, ಅವರಲ್ಲ ಬಿಡು, ಅವರಲ್ಲ ಬಿಡು, ಅವರಲ್ಲ ಬಿಡ ಪಾಪ. ಏ, ಇಲ್ಲಿ ಯಾರೋ ಪಾಠ ಹಾಕೋರು.
ಇವನ?
ಏ, ಅವರಲ್ಲ ಬಿಡು. ಅಯ್ಯೋ ಪಾಪ, ಅವ್ನು ಹುಷಾರಿಲ್ಲ, ಸುಮ್ಮನೆ ಮಡಿಬೇಡ.
ಏ, ನೀವೇ ಇಬ್ರು ಇನ್ನತಿ ಕಳ್ಳರು, ಇನ್ಯಾ ಪಟಾಯ್ತಲ್ಲ.
ಅವ್ರಲ್ಲ. ಈಗ ಏ, ಅವ್ರಲ್ಲ ಅವ್ರಲ್ಲ, ಅವ್ರು ಈಗ ಬರ್ತಾರೆ, ಬೇರೆ ಊರಿಂದ ಮಾಡ್ದವ್ರು ಯಾಕೋ ಈಗ ಇದು ನಂದು ಅಲ್ಲ ನಿಂದು ಅಲ್ಲ, ಯಾರೋ ಪಾಠ ಆಗ್ಬಿಟ್ಟವ್ನು ಇಲ್ಲಿ.
ಏ ನಮ್ಮ ನಮ್ ಗೌಡ್ರವ್ರು.
ನಾನು ನಾನು ಸಿಗ್ದಾಗ ಕೊಡ್ತೀನಿ ನಿನ್ಗೆ. ಇವತ್ತು ಕಾಯ್ಬೇಕು ಇಬ್ರು ಸೇರ್ಕೊಂಡಿಲ್ಲಿ.
ಏ ಅದಿರ್ಲಿ,
ಹಾ,
ಯಾವ್ದ ಹೊಸ ಎಣ್ಣ?
ಓಹೋ, ಬಡ್ಡಿ ತಿಮ್ಮಣ್ಣ ಕಾಯಿ ನೂರಕ್ಕೆ ಹತ್ತು ರೂಪಾಯಿ ಬಡ್ಡಿ ತಿನ್ನಲ್ಲಪ್ಪ ನನ್ನ ಇವನು ಒಯ್ಬಿಟ್ಟವನಲ್ಲೋ.
ಓ ಹಣೆ ತಮ್ಮ ಮರಿಯಣ್ಣ ಬಡ್ಡಿ.
ಏನ್ ಇವತ್ತು ಬರ್ತದೆ ಹೇಳಿದ್ದು? ನೀ ನೀ ಕಟ್ತೇನೋ? ನೀ ಕಟ್ತೀಯಾ?
ಇಲ್ಲ ಕಣೆ, ಈಗ ನೋಡ್ದೆ.
ಮೈಕ್ ತೊಗ್ದಿಸ್ಬಿಡ್ತೀನಿ. ನೂರಕ್ಕೆ ಹತ್ತು ರೂಪಾಯಿ ಬಡ್ಡಿ ತಿನ್ನೋ ಕಡೆ ಅವನು.
ಆ ನೂರ್ ಕತ್ತ.
ನನ್ನ ಹತ್ರ ಹೊಸ ತಿಂದಿಲ್ಲ. ಹಾ, ಹೋಗ್ಲಿ ಹೋಗ್ಲಿ ಬಾ ಬಾ, ಒಯ್ಬಿಟ್ಟಲ್ಲೋ, ಒಯ್ಬಿಟ್ಟು ಬಿಡೋದಿಗೆ ಒಯ್ಬಿಟ್ಟು.
ಅಯ್ಯೋ ಅಯ್ಯೋ. ಅಯ್ಯೋ.
ಸ್ವರ್ಗಲೋಕವ
ಸೇರಿದೇನಪ್ಪ?
ಆ ಅಲ್ಲ ಕಣಪ್ಪ, ಮೊನ್ನೆ ಚೆನ್ನಾಗಿದ್ದ
ಏ ಮಣ್ಣೆಂಗ್ ಮಾಡ್ತಾರೆ ಕಾಮಿಡಿ?
ಏಯ್, ಈಗ
ನನ್ನ ಹತ್ರ ಹತ್ತು ವರ್ಷ ಬಡ್ಡಿ ಹತ್ತು ವರ್ಷ ಬಡ್ಡಿ ಇಸ್ಕೊಂಡು ತಿಂದು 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 ನೆಗದ್ ಬಿದ್ದೋಗಲ್ಲ, ಏನಾಗುತ್ತೆ ಅವನು?
ಏ, ಏಯ್!